Shreemadbhagavata ಸ್ಕಂಧ ಒಂದು ಅಧ್ಯಾಯ ನಾಲ್ಕು ಶ್ಲೋಕ ಇಪ್ಪತ್ತ್ಮೂರು. ತಯೇತ ಋಷಯೋ ವೇದಂ ಸ್ವಂ ಸ್ವಂ ವ್ಯಸ್ಯನ್ನನೇಕಧಾ ಶಿಷ್ಯೈಃ ಪ್ರಶಿಷ್ಯೈಸ್ತಚ್ಛಿಷ್ಯೈರ್ವೇದಾಸ್ತೆ ಶಾಖಿನೋ ಅಭವನ್. ಅನುವಾದ: ಈ ಎಲ್ಲ ವಿದ್ವಾಂಸರು ತಮಗೆ ವಹಿಸಲಾಗಿದ್ದ ವೇದಗಳನ್ನು ತಮ್ಮ ಸರದಿಯಲ್ಲಿ ತಮ್ಮ ಅನೇಕ ಶಿಷ್ಯರಿಗೆ, ಪ್ರಶಿಷ್ಯರಿಗೆ ಹಾಗೂ ಅವರ ಶಿಷ್ಯರಿಗೆ ವಹಿಸಿಕೊಟ್ಟರು. ಹೀಗೆ ವೇದಾನುಯಾಯಿಗಳ ಅವರವರ ಶಾಖೆಗಳು ಅಸ್ತಿತ್ವಕ್ಕೆ ಬಂದವು. ಶ್ಲೋಕ ಇಪ್ಪತ್ನಾಲ್ಕು. ತ ಏವ ವೇದಾ ದುರ್ಮೇಧೈರ್ಧಾಯಂತೆ ಪುರುಷೈರ್ಯಥಾ ಏವಂ ಚಕಾರ ಭಗವಾನ್ ವ್ಯಾಸಃ ಕೃಪಣವತ್ಸಲಃ. ಅನುವಾದ: ವೇದವ್ಯಾಸರು ಅಜ್ಞಾನಿ ಜನತೆಯ ಬಗ್ಗೆ ಅಪಾರ ಕರುಣೆಯುಳ್ಳ ಶ್ರೇಷ್ಠ ಮುನಿಗಳು. ಅವರು ವೇದಗಳನ್ನು ಅಲ್ಪಬುದ್ಧಿಯ ಜನರಿಗೆ ತಿಳಿಯುವಂತೆ ಸಂಪಾದಿಸಿದರು.